HD ಕೋಟೆಯ ಶ್ರೀ ಆದಿಚುಂಚನಗಿರಿ ಶಾಲೆಯ ಆವರಣದಲ್ಲಿ ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ಟಿ ರವಿಕುಮಾರ್ ಅಧ್ಯಕ್ಷತೆಯಲ್ಲಿ ರಾಷ್ಟ್ರೀಯ ಜಂತುಹುಳು ನಿವಾರಣಾ ಕಾರ್ಯಕ್ರಮವನ್ನು ನಡೆಸಲಾಯಿತು. ಈ ಕಾರ್ಯಕ್ರಮವನ್ನು ದೀಪ ಬೆಳಗುವುದರ ಮೂಲಕ ಉದ್ಘಾಟಿಸಿ ನಂತರ ತಾಲೂಕು ಆರೋಗ್ಯಾಧಿಕಾರಿ ಮಾತನಾಡಿ, ದಿನಾಂಕ 24-2-2024ರಂದು ರಾಷ್ಟ್ರೀಯ ಜಂತುಹುಳು ನಿವಾರಣಾ ದಿನದ ಅಂಗವಾಗಿ ಕಾಲೇಜು, ಶಾಲೆ ಮತ್ತು ಅಂಗನವಾಡಿಯ 1ರಿಂದ 19 ವರ್ಷದ ಎಲ್ಲ ಮಕ್ಕಳಿಗೂ ವರ್ಷಕ್ಕೆ 2 ಬಾರಿ ಮಾತ್ರೆಯನ್ನು ನೀಡುತ್ತಿದ್ದೇವೆ. ಈ ಮಾತ್ರೆಯನ್ನು ಮಕ್ಕಳು ಚೆನ್ನಾಗಿ ಅಗಿದು ನುಂಗಬೇಕು. ಮಾತ್ರೆ ನುಂಗುವುದರಿಂದ ಜಂತು ಹುಳುಗಳನ್ನು ನಿವಾರಣೆ ಮಾಡಬಹುದು ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಕಾಲೇಜಿನ ಪ್ರಾಂಶುಪಾಲರಾದ ಭೈರೇಗೌಡರು, ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರಾದ ನಂದಿನಿ, ಆರೋಗ್ಯ ಇಲಾಖೆ ಸಿಬ್ಬಂದಿ ವರ್ಗದವರು ಹಾಗೂ ಶಿಕ್ಷಕರು ಹಾಜರಿದ್ದರು.
ಸಂತೋಷ ಆಗುತ್ತೆ. ಯಾಕೆ ಅಂದರೆ ನಾವು ನಿನ್ನೆ ಸುಮಾರು ಕಾಲೇಜುಗಳಲ್ಲಿ ಈ ಥರ ಪ್ರೋಗ್ರಾಮ್ ನಡೆಸಬೇಕು, ನಮ್ಗೊಂದು ಸ್ವಲ್ಪ ಸಮಯಾವಕಾಶ ಅಂತ ಹೇಳಿ ಸ್ವಲ್ಪ ಅಸಮಾಧಾನ ಆಯಿತು. ಹಾಗೆ ನಾವು ಇಲ್ಲೂ ಬಂದು ಕೇಳ್ಕೊಂಡಾಗ ನಮ್ಮ ಸರ್
ನಿರ್ಮೂಲನಾ ದಿನಾಚರಣೆಯನ್ನು ಇವತ್ತು ಇಲ್ಲಿ ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಈ ಒಂದು ಆಚರಣೆ ಸಮಯದಲ್ಲಿ ಅಧ್ಯಕ್ಷತೆಯನ್ನು ವಹಿಸಿರುವಂಥ ಈ ಒಂದು ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲರಾದಂಥ ಬೈರೇಗೌಡ ಸರ್ ಅವರೇ, ವೇದಿಕೆ ಮೇಲೆ ನಿಮಗೆ ಕೇಳೋವಂಥದ್ದು ಕಾನ್ಸಂಟ್ರೇಷನ್ ತುಂಬ ಕಡಿಮೆ ಆಗ್ತದೆ. ಕಾನ್ಸಂಟ್ರೇಷನ್ ಯಾವಾಗ ಕಡಿಮೆ ಆಗ್ತದೆ, ನಿಮ್ಮ ಲರ್ನಿಂಗ್ ಪ್ರೋಸೆಸ್ಸು ಆಟೋಮೆಟಿಕ್ಕಾಗಿ ಡೌನ್ ಆಗ್ತದೆ. ಆವಾಗ ಒಬ್ಬ ಹೆಲ್ತಿ ಹುಡುಗ ಯಾವ ರೀತಿ ಓದ್ತಾನೆ, ಎಷ್ಟು ಫಾಸ್ಟಾಗಿ ಅವನು ಮಾರ್ಕ್ಸ್
ಎಲ್ಲ ಪೂಜ್ಯರಿಗೆ ಭಕ್ತಿಪೂರ್ವ ಸರ್ ಸಾಕಷ್ಟು ವಿಚಾರಗಳನ್ನು ನಿಮ್ಗೆ ತಿಳಿಸ್ಕೊಟ್ಟಿದ್ದಾರೆ. ಜಂತುಹುಳು ಹೇಗೆ ನಮ್ಮ ಆರೋಗ್ಯವನ್ನ ಹಾಳು ಮಾಡುತ್ತೆ.
ಆಗುತ್ತೆ, ಎಲ್ಲ ಕಾರ್ಯಚಟುವಟಿಕೆಗಳು ಚೆನ್ನಾಗಾಗುತ್ತೆ.
ಧೈರ್ಯವಾಗಿ ಈಗ ನೀವು ಯಾಕೋ
ಎಷ್ಟು ಕೆಲಸ ಮಾಡುತ್ತಾ ಅಂದ್ರೆ.